ಎಲ್ರಿಗೂ ನಮಸ್ಕಾರ. ತುಳಸಿ ಗಿಡಕ್ಕೆ ಅರ್ಪಿಸುವ ನೀರಿಗೆ ಈ ಎರಡು ವಸ್ತುವನ್ನು ಬೆರೆಸಿದರೆ ಹರಿದು ಬರುವುದು ಸಿರಿ ಸಂಪತ್ತು, ಲಕ್ಷ್ಮೀ ಕೃಪೆಯಿಂದ ಒಲಿಯುವುದು ಅಷ್ಟೈಶ್ವರ್ಯ. ಸ್ನೇಹಿತರೆ, ತುಳಸಿ ಗಿಡವನ್ನು ನಾವು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಿದ್ದೇವೆ. ತುಳಸಿಗೆ ಸಂಬಂಧಿಸಿದ ಕಥೆಯ ಪ್ರಕಾರ ಮೊದಲು ಇದು ವೃಂದ ಎಂಬ ಪವಿತ್ರ ಮಹಿಳೆಯಾಗಿದ್ದಳು. ನಂತರ ಭಗವಾನ್ ವಿಷ್ಣುವಿನ ಕೃಪೆಯಿಂದ ತುಳಸಿ ಎನ್ನುವ ಮರುನಾಮವನ್ನು ಪಡೆದು ಪೂಜನೀಯ ಎನಿಸಿಕೊಂಡಳು. ವಿವಿಧ ರೀತಿಯ ತುಳಸಿ ಸಸ್ಯಗಳು ಕಂಡುಬರುತ್ತವೆ. ಶ್ರೀಕೃಷ್ಣ ತುಳಸಿ, ಲಕ್ಷ್ಮೀ ತುಳಸಿ, ರಾಮ ತುಳಸಿ, ಭೂ ತುಳಸಿ, ನೀಲ ತುಳಸಿ, ಬಿಳಿ ತುಳಸಿ, ರಕ್ತ ತುಳಸಿ, ವನ ತುಳಸಿ, ಜ್ಞಾನ ತುಳಸಿ ಇತ್ಯಾದಿ ಹಲವಾರು ತುಳಸಿಗಳಿವೆ. ಪ್ರತಿ ಹಿಂದೂಗಳ ಮನೆಯಲ್ಲಿ ತುಳಸಿ ಕಟ್ಟೆ ಇದ್ದೇ ಇರುವುದು. ತುಳಸಿ ಕಟ್ಟೆ ಇಲ್ಲದೆ ಹೋದರೆ ಯಾವುದೇ ಮಣ್ಣಿನ ಕುಂಡದಲ್ಲಿಯಾದರೂ ತುಳಸಿಯನ್ನು ನೆಟ್ಟು ಪೂಜಿಸಲಾಗುತ್ತದೆ. ಯಾಕೆಂದರೆ ಮನೆ ಮುಂದೆ ತುಳಸಿ ಇರಲೇಬೇಕು ಎನ್ನುವುದು ಹಿಂದೂ ಸಂಪ್ರದಾಯದ ಪ್ರಕಾರ ಇರುವ ನಂಬಿಕೆ. ತುಳಸಿ ಅತ್ಯಂತ ಪವಿತ್ರ ಮತ್ತು ಮಂಗಳಕರ ಸಸ್ಯ. ಅದು ಕೇವಲ ಒಂದು ಸಸ್ಯ ಅನ್ನುವುದಕ್ಕಿಂತ ಸಾಕ್ಷಾತ್ ಲಕ್ಷ್ಮಿಯ ಪ್ರತಿರೂಪ. ಇದೇ ಕಾರಣಕ್ಕೆ ದಿನಕ್ಕೆರಡು ಬಾರಿ ತುಳಸಿಗೆ ದೀಪ ಬೆಳಗುವುದು ಕಡ್ಡಾಯ. ಮುಂಜಾನೆ ಎದ್ದು ಸ್ನಾನ ಮಾಡಿ ತುಳಸಿಗೆ ನೀರು ಅರ್ಪಿಸುವುದು ಕೂಡ ಬಹಳ ಮುಖ್ಯ ಕ್ರಮ. ಇದರಿಂದ ನಮ್ಮ ದಿನ ಮಂಗಳಕರವಾಗಿರುವುದು. ಎದುರಾಗಬಹುದಾದ ಸಮಸ್ಯೆಗಳು ಬದಿಗೆ ಸರಿಯುತ್ತವೆ. ತುಳಸಿಗೆ ನೀರನ್ನು ಅರ್ಪಿಸುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹರಿಯುತ್ತದೆ. ಆರ್ಥಿಕ ಸಮಸ್ಯೆಗಳಿಂದ ಪರಿಹಾರ ದೊರೆಯುವುದು ಉಂಟು. ಬೆಟ್ಟದಂತೆ ಎದುರು ನಿಲ್ಲುವ ಸಮಸ್ಯೆಗಳು ಮಂಜಿನಂತೆ ಕರಗಿ ಹೋಗುತ್ತವೆ. ಇಲ್ಲಿ ಮಹಿಳೆಯರು ಗಮನಿಸಬೇಕಾದ ಒಂದು ಅಂಶವೇನೆಂದರೆ, ಮುಂಜಾನೆ ತುಳಸಿಗೆ ನೀರು ಅರ್ಪಿಸುವುದು ಸರಿ, ಆದರೆ ಅದು ಬರೀ ನೀರಾಗಿರಬಾರದು. ಆ ನೀರಿಗೆ ಸ್ವಲ್ಪ ಅರಿಶಿನ, ಶ್ರೀಗಂಧವನ್ನಾದರೂ ಅಥವಾ ಕುಂಕುಮವನ್ನಾದರೂ ಹಾಕಿ ನೀರನ್ನು ನಾವು ತುಳಸಿಗೆ ಅರ್ಪಿಸಬೇಕು. ಅಲ್ಲದೆ ತುಳಸಿಗೆ ನೀರು ಅರ್ಪಿಸುವಾಗ ತಾಮ್ರದ ಲೋಟ ಅಥವಾ ಚೊಂಬನ್ನು ಮಾತ್ರ ಬಳಸಬೇಕು. ಹೀಗೆ ಮಾಡಿದರೆ ಆರ್ಥಿಕವಾಗಿ ಎಷ್ಟೇ ಸಮಸ್ಯೆಗಳಿದ್ದರೂ ಜೀವನದಲ್ಲಿ ಸರಾಗವಾಗಿ ಕರಗುತ್ತಾ ಹೋಗುವುದು. ತುಳಸಿಗೆ ನಿತ್ಯ ನೀರು ಅರ್ಪಿಸುವುದು, ದೀಪ ಧೂಪ ಬೆಳಗುವುದರಿಂದ ಲಕ್ಷ್ಮಿ ಮಾತ್ರವಲ್ಲ, ಲಕ್ಷ್ಮಿಯ ಜೊತೆಗೆ ಭಗವಾನ್ ವಿಷ್ಣು ಕೂಡ ಪ್ರಸನ್ನನಾಗುತ್ತಾನೆ. ಇವರಿಬ್ಬರ ಆಶೀರ್ವಾದದಿಂದ ಮನೆ ಅಭಿವೃದ್ಧಿಯಾಗುತ್ತಲೇ ಹೋಗುವುದು. ಹಾಗಾದರೆ ಭಾನುವಾರದ ದಿನವನ್ನು ಮತ್ತು ಏಕಾದಶಿ ದಿನವನ್ನು ಹೊರತುಪಡಿಸಿ ಪ್ರತಿದಿನ ತುಳಸಿಯ ಬೇರುಗಳಿಗೆ ಸೂಕ್ತ ಪ್ರಮಾಣದಲ್ಲಿ ನೀರನ್ನು ಅರ್ಪಿಸಬೇಕು. ಅಂದರೆ ಅತಿ ಕಡಿಮೆಯಾಗಿಯೂ ಅಲ್ಲ, ಅತಿ ಹೆಚ್ಚಾಗಿಯೂ ಅಲ್ಲ, ಸಮಾನ ಪ್ರಮಾಣದಲ್ಲಿ ತುಳಸಿಗೆ ನೀರನ್ನು ಅರ್ಪಿಸುವುದು ಬಹಳನೇ ಮುಖ್ಯ.
ತುಳಸಿಗೆ ಹೆಚ್ಚು ನೀರನ್ನು ನೀಡುವುದರಿಂದ ತುಳಸಿಯ ಬೇರು ಕೊಳೆಯಬಹುದು ಮತ್ತು ಅತಿ ಕಡಿಮೆ ನೀರನ್ನು ನೀಡುವುದರಿಂದ ತುಳಸಿಗೆ ನೀರು ಸಾಲದೆ ಒಣಗಿ ಹೋಗಬಹುದು. ಈ ರೀತಿಯನ್ನು ಮಾಡಬೇಡಿ. ನೀರು ಹೆಚ್ಚು ಪ್ರಮಾಣದಲ್ಲಿ ನೀಡಿದರೆ ಸಸ್ಯವು ಸಾಯುತ್ತದೆ ಮತ್ತು ಕಡಿಮೆ ಪ್ರಮಾಣದಲ್ಲಿ ಹಾಕಿದರೂ ಸಹ ಸಾಯುತ್ತದೆ. ಕೆಲವೊಮ್ಮೆ ತುಳಸಿಗೆ ಕಡಿಮೆ ನೀರನ್ನು ಹಾಕಿದರೂ ಬದುಕುತ್ತದೆ, ಆದರೆ ಹೆಚ್ಚು ನೀರನ್ನು ಹಾಕಿದರೆ ಬದುಕಲು ಸಾಧ್ಯವಿಲ್ಲ. ಅಂದ ಹಾಗೆ ಒಂದು ದಿನ ಬಿಟ್ಟು ಮರುದಿನ ತುಳಸಿಗೆ ನೀರನ್ನು ನೀಡಿದರೂ ಅದು ಹಸಿರಾಗಿಯೇ ಬೆಳೆಯುತ್ತದೆ. ಮಳೆಯಲ್ಲಿ ವಾರಕ್ಕೆ 2 ಬಾರಿ ಮಾತ್ರ ತುಳಸಿಗೆ ನೀರನ್ನು ಹಾಕಿದರೆ ಸಾಕಾಗುವುದು. ಮಳೆಯಲ್ಲಿ ಪ್ರತಿನಿತ್ಯ ನೀರನ್ನು ನೀಡುವ ಅವಶ್ಯಕತೆ ಇಲ್ಲ. ತುಳಸಿ ಬಗ್ಗೆ, ತುಳಸಿಗೆ ಹಾಕುವ ನೀರಿನ ಬಗ್ಗೆ ಮಾಹಿತಿಯನ್ನು ನೀಡಿರುವುದು ನಿಮಗೇನಾದರೂ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. Thank you for watching. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.